Zee Kannada ವಾಹಿನಿಯಲ್ಲಿ ಪ್ರಸಾರವಾಗುವ dance Karnataka Dance ರಿಯಾಲಿಟಿ ಶೋಗೆ ನಿಮಗೆಲ್ಲ ಗೊತ್ತಿರುವಂತೆಯೇ ಅಪಾರ ಅಭಿಮಾನಿಗಳಿದ್ದಾರೆ. ಪ್ರತಿ ಬಾರಿಯೂ ಹೊಸ ಹೊಸ ಪ್ರತಿಭೆಗಳು ಈ ಒಂದು ವೇದಿಕೆಯಲ್ಲಿ ತಮ್ಮ ಟ್ಯಾಲೆಂಟನ್ನು ಪ್ರದರ್ಶನ ಮಾಡ್ತಾ ಇದ್ದಾರೆ. ಈ ಬಾರಿ ನಾನ್ ಡ್ಯಾನ್ಸರ್ಸ್ ಸೀಸನ್ ಮಾಡಲಾಗಿದೆ. ಡ್ಯಾನ್ಸ್ ಗೊತ್ತಿಲ್ಲದೆ ಇರೋರನ್ನು ಕೂಡ ಕರೆಸಿ ಅವರಿಂದ ಮನರಂಜನೆ ಕೊಡಿಸುವಂಥದ್ದೇ ಈ ಸೀಸನ್ನ ಉದ್ದೇಶ ಅಂತ ಹೇಳ್ಬೋದು. ಅಂತೆಯೇ ಏನೇನೂ ಡ್ಯಾನ್ಸ್ ಗೊತ್ತಿರದಂಥ ಆರ್ಯವರ್ಧನ್ ಗುರೂಜಿಯವರು, ಏನು ಬಿಗ್ ಬಾಸ್ ಖ್ಯಾತಿಯ aryavardhan Guruji ಅವರಿದ್ದಾರಲ್ಲ, ಅವರು ಕೂಡ ಈ ಒಂದು ಸೀಸನ್ಗೆ ಎಂಟ್ರಿ ಕೊಟ್ಟಿದ್ದಾರೆ. ಮಸ್ತಾಗಿ ಕುಣಿದು ಎಲ್ಲರನ್ನ ಒಂದು ಅಚ್ಚರಿಗೆ ಒಳಪಡಿಸಿದ್ದಾರೆ ಆರ್ಯವರ್ಧನ್ ಗುರೂಜಿಯವರು. ಈ ವಾರದ ಸಂಚಿಕೆಯಲ್ಲಿ ಆರ್ಯವರ್ಧನ್ ಗುರೂಜಿಯವರು ಸಖತ್ ಎಂಟರ್ಟೈನ್ ಮಾಡಲಿದ್ದಾರೆ. ಅದಕ್ಕೆ ಸಾಕ್ಷಿಯಾಗಿ ಒಂದು ಪ್ರೋಮೋವನ್ನು ಜೀ ಕನ್ನಡ ವಾಹಿನಿಯು ರಿಲೀಸ್ ಮಾಡಿದೆ. ಡ್ಯಾನ್ಸ್ ಅಖಾಡಕ್ಕೆ ಇಳಿದ ಎರಡನೇ ವಾರವೇ ಯಾರೂ ನಿರೀಕ್ಷೆ ಮಾಡಿರದಷ್ಟು ಚೆನ್ನಾಗಿ ಆರ್ಯವರ್ಧನ್ ಗುರೂಜಿಯವರು ಡ್ಯಾನ್ಸ್ ಮಾಡಿದ್ದಾರೆ ಎಂಬುದಕ್ಕೆ ಈ ಪ್ರೋಮೋ ಸಾಕ್ಷಿಯಾಗಿದೆ. ಪೂರ್ತಿ ಡ್ಯಾನ್ಸ್ ಶೋ ಈ ವಾರಾಂತ್ಯದ ಸಂಚಿಕೆಯಲ್ಲಿ ಪ್ರಸಾರ ಆಗ್ತಾ ಇದೆ, ಸಿಗಲಿದೆ, ಅದನ್ನು ನಾವು ನೋಡ್ಬೋದು. ಈ ವಾರ ಆರ್ಯವರ್ಧನ್ ಗುರೂಜಿಯವರು ತಮ್ಮ ಪಾರ್ಟ್ನರ್ ಸುಚಿತ್ರಾ ಜೊತೆ ವೇದಿಕೆ ಮೇಲೆ ಬಂದಿದ್ದರು. ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ತೆರೆಕಂಡ ಡಾಕ್ಟರ್ ವಿಷ್ಣುವರ್ಧನ್ ಮತ್ತು ಸುಮಲತಾ ಅಭಿನಯದ ಕರ್ಣ ಸಿನಿಮಾದ ಪ್ರೀತಿಯ ನನ್ನುಸಿರು ಹಾಡಿಗೆ ಡ್ಯಾನ್ಸ್ ಮಾಡಿದ್ರು. ಆರ್ಯವರ್ಧನ್ ಹಾಕುತ್ತಿದ್ದ ಸ್ಟೆಪ್ಗಳನ್ನು ಕಂಡು shivarajkumar, ರಕ್ಷಿತಾ ಸೇರಿದಂತೆ ಅಲ್ಲಿದ್ದಂಥ ತೀರ್ಪುಗಾರರೆಲ್ಲರೂ ಎದ್ದು ನಿಂತು ಚಪ್ಪಾಳೆಯನ್ನು ಹೊಡೆದರು. ರಕ್ಷಿತಾ ಅವರು ವೇದಿಕೆ ಮೇಲೆ ಹೋಗಿ ಆರ್ಯವರ್ಧನ್ ಗುರೂಜಿ ಜೊತೆ ಡ್ಯಾನ್ಸ್ ಮಾಡಿದ್ದು ವಿಶೇಷ ಅಂತ ಅನಿಸಿತ್ತು. ಆರ್ಯವರ್ಧನ್ ಗುರೂಜಿ ಅವರ ಡ್ಯಾನ್ಸ್ಗೆ ಎಲ್ಲರೂ ಕೂಡ ಫಿದಾ ಆಗಿದ್ದಾರೆ. ನಟಿ ರಕ್ಷಿತಾ ಕೂ Rakshitha prem ಕೂಡ ಫಿದಾ ಆಗಿ ಓರ್ವ ನಾನ್ ಡ್ಯಾನ್ಸರ್ ಈ ಮಟ್ಟಿಗೆ ಡ್ಯಾನ್ಸ್ ಮಾಡಿದ್ದಾರೆ ಅಂದರೆ ಅದು ನಿಜಕ್ಕೂ ಅದ್ಭುತ. ಆರ್ಯವರ್ಧನ್ Guruji ಸರ್, ನೀವು ನಿಜವಾಗಿಯೂ ಸೂಪರ್ ಅಂತ ಹೇಳಿ ರಕ್ಷಿತಾ ಅವರು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ. ಅದೇ ರೀತಿ ಚಿನ್ನಿ ಪ್ರಕಾಶ್ ಅವರು ಕೂಡ ಆರ್ಯವರ್ಧನ್ ಡ್ಯಾನ್ಸನ್ನು ಕೊಂಡಾಡಿದ್ದಾರೆ. ವಾರಾಂತ್ಯದಲ್ಲಿ ಬರುವ ಸಂಚಿಕೆಗಳಲ್ಲಿ ಡ್ಯಾನ್ಸ್ ಪ್ರದರ್ಶನ ನೀಡಲು ವಾರವಿಡೀ ಪ್ರಾಕ್ಟೀಸ್ ಮಾಡಬೇಕಾಗುತ್ತೆ. ಅದೇ ರೀತಿ ಆರ್ಯವರ್ಧನ್ ಕೂಡ ಭಾರೀ ಶ್ರಮವನ್ನು ಹಾಕಿ ಈ ಡ್ಯಾನ್ಸನ್ನು ಪ್ರಾಕ್ಟೀಸ್ ಮಾಡಿದ್ರು. ಈ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಹಂಚಿಕೊಂಡಿರುವಂತಹ ನೃತ್ಯ ನಿರ್ದೇಶಕರು ಆರ್ಯವರ್ಧನ್ ಗುರೂಜಿ ಅವರು ರಿಹರ್ಸಲ್ ಮಾಡ್ತಾ ಮಾಡ್ತಾ ಡ್ಯಾನ್ಸ್ ಕ್ಲಾಸ್ನಲ್ಲಿ ಮಲಗಿದ್ದರು, ಮನೆಗೆ ಹೋಗಿರಲಿಲ್ಲ ಅಂತ ಹೇಳಿ ಕೂಡ ಅವರು ಹೇಳಿದ್ದಾರೆ. ಅಂದರೆ ಅಷ್ಟು ಎಫರ್ಟ್ ಹಾಕಿ ಆರ್ಯವರ್ಧನ್ ಗುರೂಜಿ ಅವರು ಡ್ಯಾನ್ಸನ್ನು ಪ್ರಾಕ್ಟೀಸ್ ಮಾಡಿದ್ದಾರೆ ಅಂತ ನಾವು ನೋಡಬಹುದು. ಅಂದಹಾಗೆ ಆರ್ಯವರ್ಧನ್ ಗುರೂಜಿ ರಿಯಾಲಿಟಿ ಶೋಗೆ ಎಂಟ್ರಿ ಕೊಡ್ತಾ ಇರೋದು ಇದೇ ಮೊದಲಲ್ಲ. ನಿಮಗೆಲ್ಲ ಗೊತ್ತಿರುವಂತೆ ಬಿಗ್ ಬಾಸ್ ಮನೆಗೆ ಕೂಡ ಅವರು ಹೋಗಿದ್ರು. ಬಿಗ್ ಬಾಸಲ್ಲಿ ಸಖತ್ entertainment ಕೊಟ್ಟಿದ್ದರು ಆರ್ಯವರ್ಧನ್ ಗುರೂಜಿ ಅವರು. ಈಗ dance Karnataka Dance ಮೂಲಕ ಮತ್ತೊಂದು ರೀತಿಯ ಒಂದು ಹೊಸ ರಿಯಾಲಿಟಿ ಶೋನಲ್ಲಿ ಭಾಗವಹಿಸ್ತಾ ಇದ್ದಾರೆ. ಈ ಮೂಲಕ ಕೂಡ ಕನ್ನಡಿಗರ ಮನೆಯನ್ನು ತಲುಪ್ತಾ ಇದ್ದಾರೆ, ಮನವನ್ನು ತಲುಪ್ತಾ ಇದ್ದಾರೆ ಅಂತ ಹೇಳಿ ಹೇಳ್ಬೋದು. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಕಾಮೆಂಟ್ ಮಾಡಿ.